ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕೆಂಪೇಗೌಡರ ಪ್ರಬಂಧ. ಈ ಒಂದು ಕೆಂಪೇಗೌಡರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಕೆಂಪೇಗೌಡ ಎಂದು ಕರೆಯಲ್ಪಡುವ ನಾಡಪ್ರಭು ಹಿರಿಯ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಒಬ್ಬ ಮುಖ್ಯಸ್ಥರಾಗಿದ್ದರು. ಕೆಂಪೇಗೌಡ ಎಂಬ ಕರೆಯಲ್ಪಡುವ ನಾಡಪ್ರಭು ಹಿರಿಯ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಒಬ್ಬ ಮುಖ್ಯಸ್ಥರಾಗಿದ್ದರು. ಅವರು ಹದಿನಾರನೇ ಶತಮಾನದಲ್ಲಿ ಬೆಂಗಳೂರು ಸಂಸ್ಥಾಪಕರೆಂದು ಕರೆಯುತ್ತಾರೆ. ಮೊರಸುಗೌಡ ವಂಶದ ವಂಶಸ್ಥರಾದ ಕೆಂಪೇಗೌಡರು ಅವರು ಕಾಲದ ಅತ್ಯಂತ ವಿದ್ಯಾವಂತ ಮತ್ತು ಯಶಸ್ವಿ ಆಡಳಿತಗಾರರಲ್ಲಿ ಒಬ್ಬ ಎಂದು ಪರಿಗಣಿಸಲಾಗಿದೆ ಪರಿಗಣಿಸಲಾಗಿದೆ ಪರಿಗಣಿಸಲಾಗಿದೆ. ಐದನೇ ಶತಮಾನದಲ್ಲಿ ಬೆಂಗಳೂರು ಟೌನ್ ಅಭಿವೃದ್ಧಿಗೆ ಅವರು ಪ್ರಸಿದ್ಧರಾಗಿದ್ದಾರೆ. ಕೆಂಪೇಗೌಡರು ಬೆಂಗಳೂರು ಯಲಹಂಕ ಉಪನಗರಗಳಲ್ಲಿ ಮೊರಸು ಒಕ್ಕಲಿಗ ಸಮುದಾಯದಲ್ಲಿ ಎಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ಯಲಹಂಕವನ್ನು ಆಳಿದ ಕೆಂಪೇಗೌಡರ ಮಗನಾಗಿ ಜನಿಸಿದರು. ವಿವರಣೆ: ಕೆಂಪೇಗೌಡರು ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿ ಮೆರಸು ಒಕ್ಕಲಿಗ ಸಮುದಾಯದಲ್ಲಿ ಎಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ಯಲಹಂಕವನ್ನು ಆಳಿದ ಕೆಂಪೇಗೌಡರಿಗೆ ಜನಿಸಿದರು. ಮೊರಸು ಒಕ್ಕಲಿಗರು ಯಲಹಂಕದ ವಿಜಯನಗರದ ಸಾಮಂತರಾಗಿದ್ದರು ಸಾಮಂತರಾಗಿದ್ದರು ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಅವರು ಮೂಲತಃ ಕರ್ನಾಟಕದವರು ಮತ್ತು ಕನ್ನಡ ಮಾತನಾಡುವ ಸಮುದಾಯವ ಸಮುದಾಯವರಾಗಿದ್ದರು. ತೆಲುಗಿನಲ್ಲಿ ಚೆನ್ನಾಗಿ ಪಾರಂಗತರಾಗಿದ್ದರು. ಇತರ ಮೂಲಗಳು ಅವರು ಕನ್ನಡಿಗರೆಂದು ಹೇಳ ಹೇಳುತ್ತಾ ವಿಜಯನಗರ ಹೇಳುತ್ತಾ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇವೆ ಸಲ್ಲಿಸುವ ಹದಿನೈದನೇ ಶತಮಾನದಲ್ಲಿ ಇಂದಿನ ಕರ್ನಾಟಕಕ್ಕೆ ಸ್ಥಳಾಂತರಗೊಂಡು ಕಂಚಿಯಿಂದ ಮಾತನಾಡುವ ಸಮುದಾಯದ ಕೆಂಪೇಗೌಡರು ತಮ್ಮ ಬಾಲ್ಯದಲ್ಲಿ ನಾಯಕತ್ವದ ಕೌಶಲ್ಯವನ್ನು ತೋರಿಸಿದ್ದಾರೆಂದು ಖ್ಯಾತಿ ಪಡೆದಿದ್ದಾರೆ. ಒಂಬತ್ತು ವರ್ಷಗಳ ಕಾಲ ಹೇಸರಘಟ್ಟ ಸಮೀಪದ ಗ್ರಾಮವಾದ ಇವರು ಕುಂದ ಕಂದಪುರ ಅಥವಾ ಐಗೋ ಐಗೋಹಾಪುರ ಗುರುಕುಲದಲ್ಲಿ ಶಿಕ್ಷಣ ಪಡೆದರು. ಯಲಹಂಕದ ಶಿವನ ಸಮುದ್ರದ ಶಿವನ ಸಮುದ್ರದ ಕಡೆಗೆ ತನ್ನ ಆಸ್ಥಾನಕ್ಕೆ ವೀರಣ್ಣ ಮತ್ತು ಹಿರಿಯ ಮಗ ಗಿಡ್ಡೇಗೌಡರೊಂದಿಗೆ ಬೇಟೆಯಾಡುವ ಸಂದರ್ಭದಲ್ಲಿ ಕೆಂಪೇಗೌಡರು ವಿಶಾಲವಾದ ಕಾಡು ಮತ್ತು ಪ್ರಸ್ಥಭೂಮಿಗಳಿಂದ ಒಂದು ಪಟ್ಟಣವನ್ನು ಕಲ್ಪಿಸಿಕೊಂಡರು ಎಂದು ನಂಬಲಾಗಿದೆ.
ಕೊನೆಯದಾಗಿ ಉಪಸಂಹಾರ. ಕೆಂಪೇಗೌಡರ ಗೌರವಾರ್ಥವಾಗಿ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಒಂದಕ್ಕೆ ಸರ್ಕಾರ ಕೆಂಪೇಗೌಡ ರಸ್ತೆ ಎಂದು ನಾಮಕರಣ ಮಾಡಿದೆ. ಬೆಂಗಳೂರಿನ ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಬೆಂಗಳೂರಿನ ಸಂಸ್ಥಾಪಕರ ಸ್ಮರಣಾರ್ಥ ಲೋಹದ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಅಲ್ಲಿ ಕೆಂಪೇಗೌಡರು ಒಮ್ಮೆ ಆಳಿದ ವಿಭಿನ್ನ ಕುಗ್ರಾ ಕುಗ್ರಾಮಗಳಿಂದ ಬೆಳೆದಿರುವ ಗಲಭೆಯ ಮಹಾನಗರವನ್ನು ಕಡೆಗಣಿಸಲಾಗಿದೆ. Kempegowda Institute of Medical Science, Kempegowda Institute of Physiotherapy, Kempegowda College of Nursing and Kempegowda ವಸತಿ ಪಿ ಯು ಕಾಲೇಜ್ಗಳಂಥ ಶಿಕ್ಷಣ ಸಂಸ್ಥೆಗಳಿಗೆ ಕೆಂಪೇಗೌಡರ ಹೆಸರನ್ನು ಇಡಲಾಗಿದೆ. ಬೆಂಗಳೂರಿನಲ್ಲಿ ಒಂದು ಪೊಲೀಸ್ ಠಾಣೆ ಮತ್ತು ಉದ್ಯಾ ಉದ್ಯಾನವನಕ್ಕೆ ಅವರ ಗೌರವಾರ್ಥವಾಗಿ ಹೆಸರಿಸಲಾಗಿದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಕೆಂಪೇಗೌಡರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.